ನಮಸ್ತೆ. ತುಂಬ ಜನ ಕೇಳ್ತಿದ್ರಿ ಮನೇಲೇ ಹೇಗೆ ನಾವು ಮಂತ್ರಾಕ್ಷತೆ ಮಾಡ್ಕೊಳ್ಳೋದು, ದಯವಿಟ್ಟು ತಿಳಿಸಿ ಅಂತ. ಹಾಗಾಗಿ ನಿಮಗೋಸ್ಕರ ನಾನು ಮನೇಲೇ ಹೇಗೆ ಮಂತ್ರಾಕ್ಷತೆನ ನಾವು ತಯಾರು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿಡಿಯೋನ ಹಾಕ್ತಿದ್ದೀನಿ. ರಾಯರ ಮಠಕ್ಕೆ ಹೋದಾಗ ಸ್ವಲ್ಪನೇ ಕೊಡ್ತಾರೆ ಮಂತ್ರಾಕ್ಷತೆ. ನಮಗೇನಾದರೂ ತೊಂದರೆ ಆದಾಗ, ಹುಷಾರಿಲ್ಲ ಅಂದಾಗ ಸ್ವಲ್ಪ ಮಂತ್ರಾಕ್ಷತೆನ ನಾವು ತಲೆ ಮೇಲೆ ಇಟ್ಕೊಂಡು, ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ರಾಯರೇ ಅಂದರೆ ಸಾಕು, ಎಲ್ಲೋ ಒಂದು ಕಡೆ ನಮಗೇನೇ ನೋವಿದ್ರೂ ಮರೆಯಾಗುತ್ತೆ. ಮಂತ್ರಾಕ್ಷತೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ನಾನು ರಾಯರ ಮುಂದೆ ಅಕ್ಕಿನ ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು ತಗೊಂಡೆ. ನಮ್ಗೆ ಎಷ್ಟು ಬೇಕು ಮಂತ್ರಾಕ್ಷತೆ ಮನೆಗೆ ಅಷ್ಟನ್ನು ಮಾತ್ರ ನಾವು ಮಾಡ್ಕೋಬೇಕು, ತುಂಬ ಜಾಸ್ತಿ ಮಾಡ್ಕೊಳ್ಳೋದು ಬೇಡ. ಮಂತ್ರಾಕ್ಷತೆ ಕಲಿಸ್ಕೊಳ್ಳೋಕ್ಕೆ ಮೊದಲು ಒಂದು ತಟ್ಟೆ ತೊಗೊಳ್ಳಿ. ತಟ್ಟೆಗೆ ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಜೊತೆಗೆ ಗೋಪುರಂ, ಕುಂಕುಮ ಮತ್ತು ಸುಣ್ಣ, ಸ್ವಲ್ಪ ನೀರು, ಇಷ್ಟನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಫಸ್ಟು ನಾವು ಕುಂಕುಮನ ಹಾಕ್ಕೊಂಡು, ಕೆಂಪು ಕುಂಕುಮ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಕುಂಕುಮ ಎರಡೂ ಕೂಡ ತುಂಬ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ನಾವೇನಾದರೂ ಮಿಕ್ಸ್ ಮಾಡಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಕಲರು ಆಗಿರುತ್ತೆ, ಸ್ವಲ್ಪ ಅಕ್ಕಿಗೆ ಕಲರ್ ಆಗಿರಲ್ಲ. ನಾವು ಮಂತ್ರಾಕ್ಷತೆನ ಮಿಕ್ಸ್ ಮಾಡಬೇಕಾದ್ರೆ ರಾಯರನ್ನು ನೆನೆಸ್ಕೊಂಡು, ಜೊತೆಗೆ ರಾಯರ ಶ್ಲೋಕನ ನಾವು ಹೇಳ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನಾವು ಹೇಳ್ತಾ ಮಂತ್ರಾಕ್ಷತೆನ ನಾವು ಮಿಕ್ಸ್ ಮಾಡಬೇಕು. ಮೊದಲು ಅಕ್ಕಿ, ಆಮೇಲೆ ಕುಂಕುಮ, ಅದ್ರ ಜೊತೆಗೆ ಸ್ವಲ್ಪ ಸುಣ್ಣ. ನಮಗೆ ಸುಣ್ಣ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕೋಬೇಕು, ತುಂಬ ಜಾಸ್ತಿ ಸುಣ್ಣನ ನಾವು ಹಾಕೋಬಾರ್ದು. ಜೊತೆಗೆ ಸ್ವಲ್ಪ ನೀರನ್ನ ಅವಾಗವಾಗ ಹಾಕೋಬೇಕು ನೋಡಿಕೊಂಡು. ಡೈರೆಕ್ಟು ಒಂದೇ ಸಲ ಏನಾದರೂ ನೀವು ನೀರು ಹಾಕ್ಕೊಂಬಿಟ್ರೆ ಫುಲ್ಲು ನೀರಾಗ್ಬಿಡುತ್ತೆ. ನಮಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಗೊತ್ತಾಗುತ್ತೆ. ಯಾಕೆ ಡ್ರೈ ಆಗಿರಬೇಕು ಮಂತ್ರಾಕ್ಷತೆ, ತುಂಬ ನೀರು ಮಾಡಿಬಿಟ್ರೆ ಅದು ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ ನೋಡಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀವು ಮಂತ್ರಾಕ್ಷತೆನ ಕಲಿಸ್ಕೋಬೇಕು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸುಮ್ಮನೆ ಆ ತಾತ್ರದಲ್ಲಿ ನಾವೇನಾದರೂ ಮಿಕ್ಸ್ ಮಾಡಿದ್ವಿ ಅಂದರೆ ಅಕ್ಕಿ ಎಲ್ಲ ಬೆಳ್ಳಗೆ ಕಾಣುತ್ತೆ, ಮತ್ತು ನಾವು ಹಾಕಿರೋ ಸುಣ್ಣ ಅದು ಕೂಡ ಬೆಳ್ಳಗೆ ಕಾಣುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಮಂತ್ರಾಕ್ಷತೆ ಚೆನ್ನಾಗಿ ಕಾಣುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾವು ಮನೇಲಿ ಮಂತ್ರಾಕ್ಷತೆನ ಯಾಕೆ ಮಾಡಿಟ್ಕೋಬೇಕು ಅಂದರೆ, ನಮಗೇನಾದರೂ ಸ್ವಲ್ಪ ಹುಷಾರಿಲ್ಲ ಅಂದಾಗ ಮಂತ್ರಾಕ್ಷತೆನ ತಗೊಂಡು ರಾಯರ ಹೆಸರೇಳಿ ತಲೆ ಮೇಲೆ ಇಟ್ಕೊಂಡು ಒಂದು ಕಾಳು ಬಾಯಿಗೆ ಇಟ್ಕೊಂಡ್ರೆ ಸಾಕು, ಸ್ವಲ್ಪ ನಮ್ಮ ಹೆಲ್ತು ಸರಿ ಹೋಗುತ್ತೆ. ಯಾಕೆಂದರೆ ಇದು ನನ್ನ ಅನುಭವದಲ್ಲಿ ತುಂಬಾ ಆಗಿದೆ.
ಮತ್ತು ನಾವೆಲ್ಲಾದರೂ ಹೊರಗಡೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಪರ್ಸಲ್ಲಿ ಮಂತ್ರಾಕ್ಷತೆನ ನಾವು ಇಟ್ಕೋಬೇಕು. ನಮ್ಮ ಮನೆಗೆ ಯಾರೇ ಬಂದ್ರೂ ಅವ್ರಿಗೆ ಸ್ವಲ್ಪನಾದ್ರೂ ನಾವು ಮಂತ್ರಾಕ್ಷತೆನ ಕೊಟ್ಟು ಕಳಿಸ್ಬೇಕು. ನಮ್ಮ ಮನೇಲಿ ಯಾವಾಗಲೂ ಮಂತ್ರಾಕ್ಷತೆ ಇದ್ದರೆ ನಮ್ಮ ಮನೆಯಲ್ಲಿ ರಾಯರು ಇದ್ದಾಗೆ. ಮಂತ್ರಾಕ್ಷತೆ ನಮ್ಮ ಮನೇಲಿತ್ತು ಅಂದರೆ ನಮ್ಮ ಮನೆಗೆ ಯಾವುದೇ ಕೆಟ್ಟ ದುಷ್ಟ ಶಕ್ತಿಗಳು ಕೂಡ ಏನೂ ಮಾಡಲ್ಲ. ಮತ್ತು ಯಾರೇ ನಮ್ಮ ಮನೆಗೆ ಮಾಟ ಮಂತ್ರ ಅಂತ ನಮ್ಗೆ ಯಾರಾದರೂ ಮಾಡಿಸಿದ್ರು ಕೂಡ ಮಂತ್ರಾಕ್ಷತೆ ಒಂದು ನಮ್ಮ ಜೊತೆ ಇದ್ದರೆ ರಾಯರು ನಮ್ಮ ಜೊತೆ ಇದ್ದಾಗೆ. ಹಾಗಾಗಿ ನಮ್ಗೆ ಯಾವುದೇ ಥರ ತೊಂದರೆ ಆಗಲ್ಲ. ನೀವೇನಾದರೂ ಆಚೆ ಹೋಗ್ತಿದ್ದೀರಾ ಒಂದೊಳ್ಳೆ ಕೆಲಸದ ಮೇಲೆ ಅಂದರೆ ನೀವು ಮಂತ್ರಾಕ್ಷತೆನ ತೊಗೊಂಡೋಗಿ, ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮ ಮನೇಲಿ ಏನಾದರೂ ಸ್ವಲ್ಪ ನೆಗೆಟಿವ್ ಅನ್ನೋದು ಕಾಣ್ತಿದೆ ಅಂದರೆ ನೀವು ರಾಯರ ಹೆಸ್ರು ಹೇಳ್ಬಿಟ್ಟು ಮೂಲೆ ಮೂಲೆಗೂ, ನಿಮ್ಮ ಮನೆಯ ಮೂಲೆ ಮೂಲೆಗೂ ಎರಡೆರಡು ಕಾಳು ರಾಯರ ಅಕ್ಷತೆನ ರಾಯರ ಹೆಸ್ರು ಹೇಳಿ ಹಾಕಿ. ನಿಮಗೇನಾದರೂ ಸ್ವಲ್ಪ ನೆಗೆಟಿವ್ ಅನಿಸ್ತಾ ಇದ್ದರೆ, ಎಲ್ಲೋ ಒಂದು ಕಡೆ ನಮಗೆ ಯಾರೋ ಏನೋ ಮಾಡಿಸಿದ್ದಾರೆ, ನಮಗೇನೋ ತೊಂದರೆ ಆಗ್ತಿದೆ ಅಂತ ನಿಮ್ಮ ಮನಸ್ಸಿಗೇನಾದರೂ ಬಂದರೆ ನೀವು ಮೂಲೆ ಮೂಲೆಗೂ ಎರಡೆರಡು ಕಾಳು ಅಕ್ಷತೆನ ಹಾಕ್ತಾ ಬನ್ನಿ. ವಾರಕ್ಕೊಮ್ಮೆ ಮಾಡಿ. ಖಂಡಿತ ನಿಮ್ಗೆ ಯಾರೇ ಏನೇ ಮಾಟ ಮಂತ್ರ ಮಾಡಿಸಿದ್ರು ಅದು ಯಾವುದು ಕೂಡ ನಿಮ್ಮ ತನಕ ತಾಕಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಮ್ಮ ಮನೆಯಲ್ಲಿ ಹೂವಿನ ಕುಂದ ಇಟ್ಟಿದ್ವಿ TV ಪಕ್ಕದಲ್ಲಿ. ಅಲ್ಲಿ ಯಾರೋ ಆ ಕುಂದದೊಳಗಡೆ ಮಾಡಿಸ್ಕೊಬಂದು ಒಳಗಡೆ ಹಾಕಿದ್ರು. ನಮಗೆ ಗೊತ್ತೇ ಇಲ್ಲ, ನಾವು ಅಲ್ಲೇ ತಿರುಗಾಡ್ತಿದ್ದೀವಿ ಪ್ರತಿದಿನ. ಅದು ಸುಮಾರು ಒಂದು 6 ತಿಂಗಳ ಮೇಲೆ ಹೀಗೆ ರಾಯರ ಪೂಜೆ ಮಾಡಬೇಕಾದ್ರೆ, ಅವತ್ತು ಗುರುವಾರ ಆಗಿತ್ತು ಅನಿಸುತ್ತೆ, ನಮ್ಮ ಮನೇಲಿ ಹೂವು ಬಂದು ಪಾಟ್ ಹತ್ರ ಬೀಳ್ತು. ಸರಿ, ಆ ಪಾಟ್ ಹತ್ರ ಬಿದ್ದಾಗ ನಾನೇನು ಮಾಡಿದೆ, ಪಾಟ್ ಜರ್ಕಿಸಿದಾಗ ಎಲ್ಲೋ ಒಂದು ಕಡೆ ಏನೋ ಸೌಂಡ್ ಆದಂಗಾಯಿತು. ಏನಿರ್ಬೋದಪ್ಪ ಅಂತ ಹೇಳಿ ನಾನು ಪಾಟು ನೋಡಿದರೆ ಒಳಗಡೆ ಏನೋ ಗಂಟಿತ್ತು. ಸರಿ ಅಂತ ಹೇಳಿ ಈಚೆ ತಗೊಂಡೋಗಿ ಅದನ್ನು ಆಚೆ ಹಾಕಿದೆ. ಅಲ್ಲಿ ನೋಡಿದರೆ ಯಾರೋ ಮಾಡಿಸ್ಕೊಂಬಂದು ಅದರೊಳಗಡೆ ಹಾಕಿದ್ರು. ಸರಿ, ಏನು ಮಾಡೋದು ಅಂದ್ಬಿಟ್ಟು ಮಂತ್ರಾಕ್ಷತೆನ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆ ಗಂಟನ್ನು ಓಪನ್ ಮಾಡಿದೆ. ಅದರಲ್ಲಿ ನನಗೆ ಏನೋ ಹೆಚ್ಚು ಕಮ್ಮಿ ಆಗಬೇಕು, ನನಗೆ ತೊಂದರೆ ಆಗಬೇಕು ಅಂತೇಳಿ ಅಲ್ಲಿ ಮಾಟ ಮಾಡಿಸಿದ್ರಲ್ಲ, ಅದರೊಳಗಡೆ ಒಂದು ತಾಯಿತದೊಳಗಡೆ ಏನೇನೋ ಬರೆದಿತ್ತು. ಸರಿ ಅಂತ ಹೇಳಿ ನಾನು ಅದನ್ನು ಅಲ್ಲೇ ಸುಟ್ಟಾಕಿ ಆ ಕುಂದನ ಆಚೆ ಹಾಕ್ಬಿಟ್ಟೆ. ನಮ್ಮ ಮನೆ ಒಳಗಡೆನೆ ಮಾಡಿಸಿ ಇಟ್ಟಿದ್ದಾರೆ, ಆದರೂ ನಮಗೇನೂ ತೊಂದರೆ ಆಗಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ರಾಯರಿದ್ದಾರೆ. ಯಾರೇ ಏನೇ ಮಾಡಿದ್ರು ನಮ್ಗೆ ಯಾವತ್ತೂ ತಾಕಲ್ಲ. ಯಾಕೆಂದರೆ ನಮ್ಮ ಜೊತೆ ರಾಯರಿದ್ದಾರೆ. ಮಾಟ ಮಂತ್ರ ಮಾಡಿಸೋರಿಗೆ ಅದು ರಿಪೀಟ್ ಆಗಿಬಿಡುತ್ತೆ. ಜೊತೆಗೆ ಇನ್ನೊಂದೇನೆಂದರೆ, ನಾನು ಮಂತ್ರಾಕ್ಷತೆನ ಯಾವಾಗ್ಲೂ ನಾನು ಮೂಲೆ ಮೂಲೆಗೆ ಎರಡೆರಡು ಕಾಳು ವಾರ ವಾರ ಹಾಕ್ತಿದ್ದೆ ರಾಯರ ಹೆಸ್ರು ಹೇಳ್ಬಿಟ್ಟು. ಹಾಗಾಗಿ ನಮ್ಮ ಮನೇಲಿ ಯಾವುದೇ ಥರ ನೆಗೆಟಿವ್ ಅನ್ನೋದು ಇರಲಿಲ್ಲ.
ನನಗೆ ಮಠದಲ್ಲಿ ಹೇಳಿದ್ರು, ನಿಮಗೇನಾದರೂ ಈ ಥರ ಏನಾದರೂ ಪ್ರಾಬ್ಲಮ್ ಅನಿಸಿದ್ರೆ, ಯಾರಾದರೂ ಏನಾದರೂ ಮಾಡಿದ್ದಾರೆ ಅನಿಸಿದ್ರೆ ಎರಡೆರಡು ಕಾಳನ್ನ ನಿಮ್ಮ ಮನೆಯ ಮೂಲೆ ಮೂಲೆಗೆ ಹಾಕಿ, ಖಂಡಿತ ಒಳ್ಳೆಯದಾಗುತ್ತೆ ಅಂದರು. ಹಾಗಾಗಿ ನಾನು ಮಂತ್ರಾಕ್ಷತೆನ ಮೂಲೆ ಮೂಲೆಗೆ ಹಾಕಿದ ಮೇಲೆ ಎಲ್ಲೋ ಒಂದು ಕಡೆ ನಮಗೆ ಒಳ್ಳೆಯದಾಯಿತು ಮತ್ತು ಪಾಸಿಟಿವ್ ಆಗಿದ್ವಿ. ನೀವೇನಾದರೂ ರಾಯರ ಮಠಕ್ಕೆ ಹೋದಾಗ ಅಲ್ಲಿ ಮಂತ್ರಾಕ್ಷತೆ ಕೊಟ್ಟರೆ ಸ್ವಲ್ಪ ತಲೆ ಮೇಲೆ ಇಟ್ಕೊಂಡು ಹಂಗೆ ಸೈಡ್ಗೆ ಇಟ್ಬಿಡ್ತೀರಾ, ಆ ಥರ ಯಾರೂ ಮಾಡಬೇಡಿ. ಮಂತ್ರಾಕ್ಷತೆನ ನೀವು ತೊಗೊಂಡು ಬಂದು ಮನೇಲಿ ಒಂದು ಡಬ್ಬಿಯಲ್ಲಿ ಹಾಕಿಡಿ. ಪ್ರತಿ ವಾರ ಹೋಗ್ತೀರಾ, ಪ್ರತಿದಿನ ಹೋಗ್ತೀರಾ, ಅಲ್ಲಿ ಕೊಟ್ಟಿದ್ದಂಥದ್ದನ್ನು ತೊಗೊಂಡು ಬಂದು ನೀವಿಡಿ, ತುಂಬ ಒಳ್ಳೆಯದು. ಸುಮ್ಮನೆ ಈಸ್ಕೊಂಡು ಅಲ್ಲೆಲ್ಲೋ ಹಾಕಕ್ಕೆ ಹೋಗ್ಬೇಡಿ. ರಾಯರೇ ನಿಮ್ಮ ಜೊತೇಲಿರ್ತಾರೆ. ಪ್ರತಿದಿನ ಮಂತ್ರಾಕ್ಷತೆ ಎರಡೆರಡು ಕಾಳನ್ನ ಎತ್ತಿ ನಿಮ್ಮ ತಲೆ ಮೇಲೆ ಇಟ್ಕೊಂಡು ರಾಯರೇ ನೀವು ನಮ್ಮ ಜೊತೇಲಿರಿ ಅಂತ ಅಂದರೆ ಸಾಕು, ಅವರು ನಿಮಗೇನೇ ತೊಂದರೆ ಆದ್ರೂ ಅವರು ನಿಮ್ಮ ಜೊತೇಲಿರ್ತಾರೆ, ತೊಂದರೆ ಆಗೋಕ್ಕೆ ಬಿಟ್ಕೊಡಲ್ಲ. ನಾನು ಮಠಕ್ಕೆ ಹೋದಾಗ ಮಂತ್ರಾಕ್ಷತೆನ ಚಿನ್ನ ಇಸ್ಕೊಂಡಂಗೆ ಇಸ್ಕೊತೀನಿ. ಅದನ್ನು ಯಾವಾಗಲೂ ನಾನು ವೇಸ್ಟ್ ಮಾಡಲ್ಲ, ಎಲ್ಲೂ ಹಾಕಲ್ಲ. ನನ್ನ ಸೀರೆ ಸರ್ಗಲ್ಲಿ ಗಂಟಾಗ್ದಂಗೆ ಇರುತ್ತೆ. ಅದನ್ನು ತೊಗೊಂಡು ಬಂದು ಮಂತ್ರಾಕ್ಷತೆನ ಒಂದು ಡಬ್ಬಿಲಿ ನಾನು ಇಟ್ಕೋತೀನಿ. ಯಾವತ್ತೂ ನಾನು ಮಂತ್ರಾಕ್ಷತೆನ ನಾನು ಅಲ್ಲೆಲ್ಲೂ ಇಡೋಕ್ಕೋಗಲ್ಲ, ಇನ್ನೂ ಕೇಳಿ ಈಸ್ಕೊಂಡು ಬರ್ತೀನಿ. ನಾವೆಲ್ಲೇ ಹೋಗಬೇಕಾದ್ರೂ ಮಂತ್ರಾಕ್ಷತೆನ ನಾನು ಯಾವಾಗಲೂ ನನ್ನ ಜೊತೇಲಿ ಇಟ್ಕೋತೀನಿ. ಮಂತ್ರಾಕ್ಷತೆ ಮತ್ತು ರಾಯರ ವಿಗ್ರಹ ಎರಡೂ ಕೂಡ ನನ್ನ ಪರ್ಸಲ್ಲಿ ಯಾವಾಗಲೂ ಇರುತ್ತೆ. ನನಗೇನಾದರೂ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಅಂದಾಗ ಫಸ್ಟು ನಾನು ಮಂತ್ರಾಕ್ಷತೆನ ನಾನು ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ತೀನಿ. ಮತ್ತು ತಲೆ ಮೇಲೆ ಇಟ್ಕೊಂಡು ಒಂದೆರಡು ಕಾಳು ನಾವು ಬಾಯಿಗೆ ಹಾಕೋತೀವಿ. ನನ್ನ ತಾಯಿ ಆಪ್ರೇಷನ್ಗೆ ಅಂತ ಹೋದಾಗ ನನ್ನ ತಾಯಿ ಜೊತೆ ಆಪ್ರೇಷನ್ ಥಿಯೇಟ್ರು ಒಳಗಡೆ ಹೋಗಬೇಕಾದ್ರೂ ಕೂಡ ನಾನು ಮಂತ್ರಾಕ್ಷತೆನ ಅಮ್ಮನಿಗೆ ತಲೆ ಮೇಲೆ ಇಟ್ಟು ಕಳಿಸ್ದೆ. ಯಾಕೆಂದರೆ ಮಂತ್ರಾಕ್ಷತೆ ಜೊತೇಲಿದ್ದರೆ ರಾಯರೇ ನಮ್ಮ ಜೊತೇಲಿದ್ದಾಗೆ. ಈಗೂ ನಮ್ಮ ಮೇಲೆ ಪ್ರಯೋಗಗಳೆಲ್ಲ ಮಾಡ್ತಿದ್ದಾರೆ, ಆದರೆ ಯಾರೇನೇ ಮಾಡಿದ್ರು ರಾಯರು ನಮ್ಮನ್ನು ಬಿಟ್ಕೊಡೋದಿಲ್ಲ. ಯಾಕೆಂದರೆ ನನಗೆ ಒಂದು ದೊಡ್ಡ ಗಾತ್ರದಲ್ಲೇ ಬ್ಲ್ಯಾಕ್ ಮ್ಯಾಜಿಕ್ ನನ್ನ ಮೇಲೆ ಮಾಡಿಸಿದ್ರು. ಅವತ್ತು ನನ್ನ ಕೈ ಹಿಡಿದು ನನ್ನನ್ನು ಕಾಪಾಡಿದ್ದೆ ನಮ್ಮ ರಾಯರು. ಯಾರೇನೇ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರು ರಾಯರು ಯಾವುದೇ ಕಾರಣಕ್ಕೂ ಅದನ್ನು ನಮ್ಮ ಹೊಸ್ಲು ದಾಟಿ ನಮ್ಮ ಮನೆ ಒಳಗಡೆ ಬಿಟ್ಕೊಡೋದೇ ಇಲ್ಲ. ಮಂತ್ರಾಕ್ಷತೆ ನಮ್ಮ ಜೊತೇಲಿದ್ದರೆ ರಾಯರೇ ಇದ್ದಾಗೆ ಮತ್ತು ನಮಗೆ ಎಷ್ಟು ಒಂದು ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟೆ. ಮಂತ್ರಾಕ್ಷತೆನ ತುಂಬ ಚೆನ್ನಾಗಿ ನಾನು ನೀಟಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಂಡೆ. ಮಿಕ್ಸ್ ಮಾಡಿ ಆಯಿತು. ಆದಮೇಲೆ ನಾವು ಒಂದು ಡಬ್ಬಿಗೆ ಹಾಕಿ ಇಡಬಾರ್ದು. ಮಂತ್ರಾಕ್ಷತೆನ ಕಲಸಾದ್ಮೇಲೆ ನಾನು ದೇವ್ರ ಮನೇಲಿ ರಾಯರ ಬೃಂದಾವನದ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ನಾನು ಮಂತ್ರಾಕ್ಷತೆನ ಎತ್ಕೋತೀನಿ. ಮಂತ್ರಾಕ್ಷತೆನ ಎತ್ಕೊಂಡು ಸ್ವಲ್ಪ ಆರಾಕಬೇಕು. ಯಾಕೆಂದರೆ ಸ್ವಲ್ಪ ನೀರು ಮಿಕ್ಸ್ ಆಗಿರುತ್ತಲ್ಲ, ಬೂಸ್ಟ್ ಥರ ಆಗಿಬಿಡುತ್ತೆ. ಆಮೇಲೆ ಅದಕ್ಕೆ ನಾವೇನು ಮಾಡಬೇಕು, ಮಂತ್ರಾಕ್ಷತೆ ಎಲ್ಲ ಕಲಿಸ್ಕೊಂಡಾದಮೇಲೆ ರಾಯರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ, ಅದಾದಮೇಲೆ ನಾವು ಮಂತ್ರಾಕ್ಷತೆನ ಎತ್ಕೊಂಡು ಸ್ವಲ್ಪ ಗಾಳಿ ಆಟಕ್ಕೆ ಆರಾಕಬೇಕು. ಆರಾಕಿದರೆ ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನಾವೇನು ಮಾಡ್ಬೋದು, ನೀಟಾಗಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡು ಪ್ರತಿ ಗುರುವಾರ ರಾಯರ ಮುಂದೆ ಸ್ವಲ್ಪ ಸ್ವಲ್ಪ ಇಟ್ಕೋಬೋದು. ಮತ್ತು ಯಾರಾದರೂ ನಮ್ಮ ಮನೆಗೆ ಬಂದಾಗ ನಮಗೇನಾದರೂ ಮಂತ್ರಾಕ್ಷತೆ ಬೇಕು ಅಂತ ಅವ್ರೇನಾದರೂ ಕೇಳಿದ್ರೆ ನಾವು ನಮ್ಮ ಮನೆಯಿಂದನೇ ಮಂತ್ರಾಕ್ಷತೆನ ನಾವು ಕೊಡ್ಬೋದು. ಯಾಕೆ ನಾವು ಮನೆಯಲ್ಲೇ ಮಂತ್ರಾಕ್ಷತೆ ಮಾಡ್ಕೋಬೇಕು ಅಂದರೆ, ದೇವಸ್ಥಾನಕ್ಕೆ ಹೋದಾಗ ರಾಯರ ಮಠದಲ್ಲಿ ಅಷ್ಟೊಂದೆಲ್ಲ ಕೊಡೋದೇ ಇಲ್ಲ, ಅವರು ಒಂದೊಂದು ಸ್ವಲ್ಪ ಕೊಡ್ತಾರೆ, ಅದು ನಮಗೆ ಸಾಲಲ್ಲ. ಮಠದಿಂದ ತಂದಿರುವಂಥ ಮಂತ್ರಾಕ್ಷತೆನ ನಾವು ಮನೆಯಲ್ಲಿ ಮಾಡುವಂಥ ಮಂತ್ರಾಕ್ಷತೆ ಜೊತೆ ಮಿಕ್ಸ್ ಮಾಡಿಕೊಂಡು ನಾವು ಕಲಸಿದ್ರೆ ನಮ್ಮನೇಲೂ ಕೂಡ ರಾಯರಿರ್ತಾರೆ. ಯಾಕೆಂದರೆ ನಾವು ಮಾಡ್ಕೊಂಡಿದ್ದು ಮಂತ್ರಾಕ್ಷತೆಲಿ ಅದೆಲ್ಲ ನಮಗೆ ವರ್ಕ್ ಆಗುತ್ತಾ ಇಲ್ವೋ ಏನಾಗುತ್ತೋ ಅಂತ ನೀವು ಅನ್ಕೋಬೋದು. ಖಂಡಿತ ಮಂತ್ರಾಕ್ಷತೆ ರಾಯರ ಹೆಸ್ರು ಹೇಳಿ ನಾವು ಮಂತ್ರಾಕ್ಷತೆನ ಮನೇಲಿ ತಯಾರು ಮಾಡಿದ್ವಿ ಅಂದರೆ
ಖಂಡಿತ ರಾಯರು ನಮ್ಮ ಜೊತೆ ಇರ್ತಾರೆ. ಇವತ್ತು ಮಂತ್ರಾಕ್ಷತೆ ಮಹಿಮೆ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟೆ. ಮಂತ್ರಾಕ್ಷತೆ ಹೇಗೆ ಮಾಡ್ಬೋದು ಅಂತಲೂ ಕೂಡ ನಾನು ನಿಮಗೆ ಇವತ್ತು ಮಾಹಿತಿನ ತಿಳಿಸ್ಕೊಟ್ಟೆ.
ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಮಸ್ತೆ.